ಮೊದಲಿಗೆ ಹನ್ನೆರಡನೇ ಶತಮಾನದೆಲ್ಲ ಬಸವಾದಿ ಪ್ರಮಥರನ್ನು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಶ್ರೀಮಠದ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಓಲೆ ಮಠ ಅಂದ್ರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಒಂದು ಮಠ. ಈ ಭಾಗದೊಳಗ ಒಂದು ಹೆಸರನ್ನು ಮಾಡಿರ್ತಕ್ಕಂಥ ಮಠ. ಹೆಸರು ಯಾವ ತರನಾಗಿ ಮಾಡೈತೆ ಅಂದ್ರ ಸುಮ್ಮನೆ ಹೆಸರು ಮಾಡಿಲ್ಲ ಈ ಓಲೆ ಮಠ. ಹನ್ನೆರಡನೇ ಶತಮಾನದಿಂದ ಹಿಡ್ಕೊಂಡ ಈ ಕಡೆ ಭಾಗದೊಳಗ ಕಾಯಕ, ಸಮಾನತೆ, ದಾಸೋಹದ ಪ್ರಜ್ಞೆಯನ್ನು ಈ ಕಡೆ ಭಾಗದ ಭಕ್ತರಿಗೆ ಮೂಡಿಸುತ್ತಾ ಈ ಮಠ ಈ ಕಡೆ ಭಾಗದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾ ಇದೆ. ಅದರ ಸಲುವಾಗಿ ಹನ್ನೆರಡನೇ ಶತಮಾನದಿಂದ ಬಂದಿರತಕ್ಕಂತ ಮಠ ಇದು. ಈ ಮಠಕ್ಕ ಇದು ಎಂತ ಪವಿತ್ರ ನೆಲ ಅಂದ್ರ ಈ ಓಲೆ ಮಠ. ಈ ಭಾಗದೊಳಗೆ ಎಂತಿಂತ ಮಹಾತ್ಮರು ಶಿವಯೋಗಿಗಳು ಆಗಿ ಹೋಗ್ಯಾರಲ್ಲ. ಅಥಣಿ ಮುರುಗೇಂದ್ರ ಶಿವಯೋಗಿಗಳಾಗಿರ್ಬೋದು, ಬೀಳೂರಿನ ಗುರುಬಸವ ಶಿವಯೋಗಿಗಳಾಗಿರ್ಬೋದು, ಆ ಆರನಹಳ್ಳಿ ನೀಲಲೋಚನ ಶಿವಯೋಗಿಗಳಾಗಿರ್ಬೋದು, ಹಾವೇರಿ ಶಿವಬಸವ ಮಹಾಶಿವಯೋಗಿಗಳಾಗಿರ್ಬೋದು, ಅಂತ ಹಾನಗಲ್ಲ ಕುಮಾರ ಶಿವಗಳು ಈ ಪವಿತ್ರ ನೆಲದೊಳಗೆ ಬಂದು ಅನುಷ್ಠಾನವನ್ನು ಮಾಡಿ ಪವಿತ್ರ ಈ ನೆಲವನ್ನು ಪವಿತ್ರ ನೆಲವನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಮಠದ ಇತಿಹಾಸ ನಮ್ಗೆ ಹೇಳ್ತಾ ಬರ್ತಿದೆ. ಅದಕ್ಕೆ ಅಂತ ಶಿವಯೋಗಿಗಳ ನಡೆದಾಡ್ತಕ್ಕಂಥ ಈ ಕ್ಷೇತ್ರದೊಳಗ ಇದೇ ತಿಂಗಳು ಏಪ್ರಿಲ್ ಹದಿನೈದನೇ ತಾರೀಕಿನಿಂದ ಹಿಡಿದುಕೊಂಡು ಮೂವತ್ತನೇ ತಾರೀಕಿನವರೆಗೆ ವಚನ ಜಾತ್ರಾ ಮಹೋತ್ಸವ ಅನ್ನುವಂಥ ಒಂದು ಹೆಸರಾಂಕಿ ಒಂದು ನಾಮಾಂಕಿತವನ್ನು ಹಿಡಿದುಕೊಂಡು ಈ ಮಠದ ಜಾತ್ರೆಯನ್ನು ನಾವೆಲ್ಲರೂ ಸಹಿತ ಭಕ್ತರು ನಾವು ಮಾಡ್ತಾ ಇಲ್ಲ, ಭಕ್ತರೆಲ್ಲರೂ ಸಹಿತ ಈ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆ ಪ್ರತಿದಿನವೂ ಸಹಿತ ಹದಿನೈದನೇ ತಾರೀಕಿನಿಂದ ಹಿಡ್ಕೊಂಡು ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ಸಾಯಂಕಾಲ ಕರೆಕ್ಟ್ ಸಮಯ ಆರೂವರೆ ಗಂಟೆಗೆ ನಮ್ಮ ಪ್ರವಚನ ಪ್ರಾರಂಭವಾಗ್ತದೆ. ಆ ಪ್ರವಚನ ಕಾರ್ಯಕ್ರಮಕ್ಕ ಆ ಅನೇಕ ನಾಡಿನ ಹಲವಾರು ಪರಮ ಪೂಜ್ಯರು, ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತ ಅನೇಕ ಕಲಾವಿದರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಸುತ್ತಮುತ್ತಿನ ಹಳ್ಳಿಯ ಐವತ್ತು ಹಳ್ಳಿಯ ಸದ್ಭಕ್ತರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕೆ ಆ ಕಾರ್ಯಕ್ರಮಕ್ಕ ಮತ್ತ ಸಂಜೆಗ್ ಪ್ರವಚನ ನಡೆದ್ರ ಬೆಳಗ್ಗೆ ಏನ್ ಇಟ್ಕೊಂಡೇವತ್ತಂದ್ರ ನಾವು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಜಮಖಂಡಿಯಲ್ಲಿರ್ತಕ್ಕಂಥ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಜೋಳಿಗೆ ಹಿಡ್ಕೊಂಡು ಆ ಒಂದು ಅಡ್ಡಾಡುವಂತ ಕಾರ್ಯಕ್ರಮನೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮ ಏಕೆ ಹಮ್ಮಿಕೊಂಡೇವತ್ತಂದ್ರ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರ ಈ ಸಮಾಜದೊಳಗೆ ಇವತ್ತಿನ ದಿನಮಾನದೊಳಗೆ ಏನೇನ್ ನಡೆಯಾಕತ್ತದ ಅಂತಕ್ಕಂಥದ್ದು. ಸಣ್ಣ ಸಣ್ಣ ಹುಡುಗರು ಹದಿನೆಂಟು ವಯಸ್ಸಿನ ಯು ಮನೆಗೆ ಊರಿಗೆ ಬ್ಯಾಸರ ಆಗುವಂತ ಯುವಕರು ಇವತ್ತಿನ ದಿನಮಾನದೊಳಗ ನಿರ್ಮಾಣವಾಗ್ತಾ ಇದ್ದಾರೆ. ಸಣ್ಣ ವಯಸ್ಸಿನೊಳಗ ಈಗ ಎಲ್ಲಾ ನಮಗ ಬರ್ತಾವ ಮಠದೊಳಗ ಹಿರಿಯರೆಲ್ಲರೂ ಸಹಿತ ಬಂದ, ಯಪ್ಪ ನಮ್ಮ ಮನಿ ಒಳಗ ಸಣ್ಣ ಹುಡುಗದನ್ರಿ ಚಟ ಮಾಡ್ತಾನ್ರಿ, ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ರಿ ಅಂತಂದು ಹಲವಾರು ಭಕ್ತರು ನಮ್ಮ ಮಠಕ್ಕ ಬಂದು ಹೇಳ್ತಾ ಇರ್ತಾರೆ. ಅದರ ಸಲುವಾಗಿ ಈ, ಈ ಊರಿಗೆ ಸ್ಮಾರಕವಾಗಿ ಬೆಳಿಬೇಕಾದ ಯುವಕರು ಮಾರಕವಾಗಿ ಇವತ್ತಿನ ದಿವಸ ಎಲ್ಲ ಯುವಕರು ಬೆಳೀತಾ ಇದ್ದಾರೆ. ಅದರ ಸಲುವಾಗಿ ಎಲ್ಲ ಯುವಕರನ್ನ ಎಲ್ಲರನ್ನೂ ಸಹಿತ ಸರಿ ದಾರಿಗೆ ತರಬೇಕು ಅನ್ನುವಂತ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ನಾವು ದುಶ್ಚಟಗಳ ಭಿಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನು ಮಾಡಿ ಮತ್ತೆ ಎಲ್ಲರಿಗೂ ಸಹಿತ ಉಚಿತವಾಗಿ ರುದ್ರಾಕ್ಷಿ ಧಾರಣೆಯನ್ನು ಮಾಡ್ತಾ ಇದ್ದೇವೆ. ಯಾವ ಕಾಣಿಕೆ ಯಾವ ಅಪೇಕ್ಷೆಯನ್ನು ಇಲ್ಲಾರ್ದೆ ಒಂದು ಬರೀ ನಿಮ್ಮ ದುಶ್ಚಟವನ್ನು ನಮ್ಮ ಜೋಳಿಗೆಗೆ ಹಾಕ್ರ ಅಂತ ತಿಳ್ಕೊಂಡ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಬೆಳಗ್ಗೆ ಸರಿಯಾದ ಸಮಯ ಆರು ಗಂಟೆಗೆ ಪ್ರತಿ ದಿವಸವೂ ಸಹಿತ ಒಂದೊಂದು ವಾರ್ಡ್ಗಳಿಗೆ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಸಂಜೆಗೆ ಕರೆಕ್ಟ್ ಆರೂವರೆ ಗಂಟೆಯಿಂದ ಎಂಟೂವರೆ ಗಂಟೆವರೆಗೆ ಪ್ರವಚನ, ಆಧ್ಯಾತ್ಮ ಪ್ರವಚನ ನಡೀತಾ ಇದೆ. ಈ ಆಧ್ಯಾತ್ಮ ಪ್ರವಚನ ಯಾಕತ್ತಂದ್ರ ಈ ಕಡೆ ಬಾ ಒಂದಿಷ್ಟು ಮಂದಿ ಈ ಕಡೆ ಯುವ ಪೀಳಿಗೆ ಏನು ಬರ್ತಾ ಇದೆ ಅಲ್ಲ, ಒಂದ್ ಸ್ವಲ್ಪ ಆಧ್ಯಾತ್ಮ ಒಂದ್ ಸ್ವಲ್ಪ ಧರ್ಮ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮರೆ ಆಗ್ತಾ ಇದೆ ಇವತ್ತಿನ ದಿವಸ. ಅವು ಮರೆ ಆಗ್ಬಾರ್ದು. ನಮ್ಮ ಇಲ್ಲಿ ಕುಳಿತಿರ್ತಕ್ಕಂಥ ಹಿರಿಯರು, ನಮ್ಮ ಹಿಂದಿನ ಗುರುಗಳು ಯಾವ ತರನಾಗಿ ನಮ್ಮ ಧರ್ಮವನ್ನು ಈ ಕಡೆ ಭಾಗದೊಳಗೆ ಎತ್ತಿ ಹಿಡಿದಿದ್ದಾರಲ್ಲ, ಅದನ್ನ ಮುನ್ನಡೆಸುವಂತ ಇವ್ರು ನಾವು ಎಲ್ಲರೂ ಕೂಡ ಆಗ್ಬೇಕಂತ ತಿಳ್ಕೊಂಡು ಆ ಆಧ್ಯಾತ್ಮ ಪ್ರವಚನ ವಚನ ಪ್ರವಚನವನ್ನ ನಮ್ಮ ಓಲೆ ಮಠದೊಳಗ ಸಾಯಂಕಾಲ ಆರೂವರೆ ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನೀವೆಲ್ಲರೂ ಜಮಖಂಡಿ ಭಾಗದ ಎಲ್ಲ ಗುರು ಹಿರಿಯರು, ಎಲ್ಲ ಅಕ್ಕನ ಬಳಗದ ತಾಯಂದಿರು, ಎಲ್ಲ ಯುವಕರು ಈ ಕಾರ್ಯಕ್ರಮಕ್ಕೆ ತನು ಮನದಿಂದ ಈ ಮಠದಲ್ಲಿ ಸೇವೆಯನ್ನು ಸಲ್ಲಿಸ್ಬೇಕಂತ ತಿಳ್ಕೊಂಡ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ನಾ ಮೊದಲೇ ಮೊದಲ ಮೇಲಿಂದ ಮೇಲೆ ಹೇಳುತ್ತಿರ್ತೇನೆ, ಈ ಓಲೆ ಮಠಕ್ಕ ಬಂದು ನಾನು ಐದು ತಿಂಗಳ ಆತು.
ಐದು ತಿಂಗಳಾತು, ಮುಂದೂ ಕೂಡ ಈ ಮಠದ ಅಧಿಕಾರವನ್ನು ಪಡ್ಕೊಳ್ಳುವಂತ ನಾನು ಆಗಿದ್ದೇನೆ. ಅದಕ್ಕೆ ನಾ ಮೇಲಿನ ಮೇಲೆ ಒಂದು ಮಾತು ಹೇಳುತ್ತಿರ್ತೇನೆ. ಈ ಮಠಕ್ಕೆ ನಾವು ಓಲೆ ಮಠಕ್ಕ ಯಾವ ಅಧಿಕಾರವನ್ನು ಪಡೆದುಕೊಂಡ ಈ ಮಠಕ್ಕ ನಾ ಮೆರಿಲಿಕ್ಕೆ ಈ ಸ್ವಾಮಿ ಬಂದಿಲ್ಲ, ಈ ಮಠವನ್ನು ಮೆರೆಸ್ಲಿಕ್ಕೆ ಈ ಸ್ವಾಮಿ ಈ ಮಠಕ್ಕೆ ಬಂದಾನ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥವನ್ನು ಮಾಡ್ಕೊಂಡು ನನಗೇನೂ ಕೊಡೋದು ಬೇಕಾಗಿಲ್ಲ. ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಶಕ್ತಿ, ನಿಮ್ಮೆಲ್ಲರ ಭಕ್ತಿನೇ ಶ್ರೀಮಠದ ಶಕ್ತಿ ಅಂತ ತಿಳ್ಕೊಂಡ ನಿಮ್ಮೆಲ್ಲರ ಭಕ್ತಿಯನ್ನು ಶ್ರೀಮಠಕ್ಕೆ ಸದಾಕಾಲ ಕೊಡ್ರಿ ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ತಲೆಬಾಗಿ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಇಪ್ಪತ್ತೆಂಟನೇ ತಾರೀಕಿಗೆ ವಿಶೇಷವಾಗಿ ತಾಯಿಂದರ ಪಾದ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರೆ ಈಗಿನ ಮಕ್ಕಳು ತಂದೆ ತಾಯಿಗಳಿಗೆ ಇವತ್ತಿನ ದಿವಸ ಗೌರವ ಕೊಡ್ತಾ ಇಲ್ಲ. ನೀವೆಲ್ಲ ನ್ಯೂಸ್ ಪೇಪರ್ದೊಳಗೆ ನಾವು ದಿನ ಓದ್ತಿರ್ತೇವೆ, ತಂದೆ ತಾಯಿಗೆ ಮಕ್ಕಳು ಕುತ್ತಿಗೆ ಹಿಚ್ಕುವಂತ ಮಕ್ಕಳು ಇವತ್ತಿನ ದಿವಸ ನಿರ್ಮಾಣವಾಗ್ತಾ ಇದ್ದಾರೆ. ಮಕ್ಕಳ ಒಂದು ಚಟವನ್ನು ನೋಡಿ ಆ, ತಂದೆ ತಾಯಿಗಳು ಊರು.